ಎರಡನೇ ಹಂತದ ಚುನಾವಣೆಗೆ Rahul Gandhi ಎಂಟ್ರಿ ಕೊಡ್ತಾ ಇದ್ದಾರೆ ಪ್ರಚಾರಕ್ಕೆ. ಏಪ್ರಿಲ್ ಇಪ್ಪತ್ತಾರಕ್ಕೆ ಮತ್ತೊಮ್ಮೆ ರಾಜ್ಯಕ್ಕೆ ಆಗಮಿಸ್ತಾರೆ Rahul Gandhi. ಈಗಾಗಲೇ ಮೊದಲ ಹಂತದ ಚುನಾವಣೆಗೆ ಸಂಬಂಧಪಟ್ಟಂತೆ ಕೋಲಾರ ಮತ್ತು ಮಂಡ್ಯದಲ್ಲಿ ಅಬ್ಬರಿಸಿ ಬೊಬ್ಬಿರಿದಿದ್ರು, ಭರಾಟೆ ಜೋರಾಗಿತ್ತು ಪ್ರಚಾರದ್ದು. ಈಗ ಎರಡನೇ ಹಂತದ ಚುನಾವಣೆ ಉತ್ತರ karnataka ಭಾಗ ವಿಜಯಪುರದಲ್ಲಿ ಬೃಹತ್ ಸಾರ್ವಜನಿಕ ಸಭೆಯಲ್ಲಿ ಭಾಗಿಯಾಗ್ತಾರೆ. ಮೊದಲ ಹಂತದ ಮತದಾನದ ದಿನವೇ ಎರಡನೇ ಹಂತದ ಕ್ಷೇತ್ರದಲ್ಲಿ ಪ್ರಚಾರ. ಅಂದರೆ ಇಪ್ಪತ್ತಾರಕ್ಕೆ ಈ ಕಡೆ ವೋಟಿಂಗ್ ಇರುತ್ತೆ ಹದಿನಾಲ್ಕು ಕ್ಷೇತ್ರಗಳಲ್ಲಿ. ಅಲ್ಲಿ Rahul Gandhi ಅವರ ತಂತ್ರಗಾರಿಕೆ, ಅವರ ಭಾಷಣ ಭರ್ಜರಿಯಾಗಿ ಪ್ರಚಾರ ಕಾರ್ಯ ಇರುತ್ತೆ. ಅಂದರೆ ಮೊದಲ ಹಂತದ ಚುನಾವಣೆ ಅಲ್ಲಿ ಎರಡನೇ ಹಂತದ ಪ್ರಚಾರ ಕಾರ್ಯದಲ್ಲಿ ಭಾಗಿಯಾಗ್ತಾರೆ. ಹೆಚ್ಚಿನ ಸೀಟ್ ಗೆಲ್ಲಬೇಕು ಅನ್ನುವಂಥ ತಂತ್ರಗಾರಿಕೆಯನ್ನು congress ನಾಯಕರು ಹೆಣಿತಾ ಇದ್ದಾರೆ. ಸಹಜವಾಗಿ ನಮಗೆ ನೋಡಿ, ಈಗ ಅವತ್ತು C M, D C M ಅವರೆಲ್ಲರೂ ಕೂಡ ವೋಟಿಂಗಲ್ಲಿ ಬ್ಯುಸಿ ಆಗಿರ್ತಾರೆ. ಆದರೂ ಕೂಡ ಸಂಜೆ ಹೊತ್ತಿಗೆ ಕಾರ್ಯಕ್ರಮ ನಡೆಯೋದ್ರಿಂದಾಗಿ ಎಲ್ಲ ಇಲ್ಲಿ ವೋಟಿಂಗ್ ಎಲ್ಲ ಮುಗಿಸಿ ಅವರು ವಿಜಯಪುರಕ್ಕೆ ಹೋಗ್ತಾರೆ. ಅಲ್ಲಿ ಬೀದರ್ ಅಭ್ಯರ್ಥಿ ಪರವಾಗೂ ಕೂಡ ಪ್ರಚಾರವನ್ನು ಮಾಡಲಿದ್ದಾರೆ Rahul Gandhi. ವಿಜಯಪುರದಲ್ಲಿ ರಾಜು ಅಲ್ಗೂರ್ ಇದ್ದಾರೆ congress ಅಭ್ಯರ್ಥಿ, ಅವರ ಪರವಾಗಿ ಮತಬೇಟೆ ನಡೆಸಿದರೆ ಬೀದರ್ನಲ್ಲಿ ಸಾಗರ್ ಖಂಡ್ರೆ ಪರವಾಗಿ Rahul Gandhi ಅಬ್ಬರದ ಕ್ಯಾಂಪೇನನ್ನು ಮಾಡಲಿದ್ದಾರೆ. ಉತ್ತರ karnataka ಭಾಗದಲ್ಲಿ ಹೆಚ್ಚಿನ ಸೀಟನ್ನು ಗೆಲ್ಲಬೇಕು ಅನ್ನುವಂಥ ಪ್ಲಾನನ್ನು ಕೈ ನಾಯಕರು ಹಾಕ್ಕೊಂಡಿದ್ದಾರೆ. ಯಾಕಂದರೆ ಗ್ಯಾರಂಟಿಗಳು ಕೈ ಹಿಡಿದಿದ್ದಾವೆ, ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದು ಬೀಗಿದ್ದಾರೆ, ಅದೇ ವಿಶ್ವಾಸ, ಅದೇ ಹುಮ್ಮಸ್ಸಿದೆ, ಬದಲಾವಣೆಯ ಗಾಳಿ ಬೀಸ್ತಾ ಇದೆ ಅನ್ನುವಂತಹ ಒಂದು ನಿರೀಕ್ಷೆ ಇಟ್ಕೊಂಡಿದ್ದಾರೆ congress ನಾಯಕರು. Rahul Gandhi ಹೋದ ಕಡೆಯಲ್ಲೆಲ್ಲ ಜನಸಾಗರವೇ ನಡೀತಾ ಇದೆ. ಯಾಕಂದರೆ ಭಾರತ್ ಜೋಡೋ ಯಾತ್ರೆ ಸಕ್ಸಸ್ ಎರಡು ಹಂತದ್ದು. ಈಗ ಅದಾದ ಮೇಲೆ Rahul Gandhi ಮತ್ತೆ ಎರಡನೇ ಬಾರಿಗೆ ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಅದು ಎರಡನೇ ಹಂತದ ಚುನಾವಣೆಯ ಮೊದಲ ಪ್ರಚಾರ. ಇಪ್ಪತ್ತಾರನೇ ತಾರೀಕು ದಕ್ಷಿಣ karnataka ಭಾಗದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಅವತ್ತು ವೋಟಿಂಗ್ ಆಗ್ತಿದ್ರೆ ಆ ಕಡೆ Rahul Gandhi ರಣಕಹಳೆಯನ್ನು ಮೊಳಗಿಸ್ತಾರೆ ವಿಜಯಪುರದಲ್ಲಿ. ನೋಡಿ, ಎಲ್ಲೆಲ್ಲಿ ಗೆಲ್ಲುವಂಥ ವಾತಾವರಣ ಇದೆಯೋ, ಜೊತೆಗೆ ಎಲ್ಲಿ ನಿರೀಕ್ಷೆ ಇದೆಯೋ ಅಲ್ಲಿ Rahul Gandhi ಬಂದು ಪ್ರಚಾರವನ್ನು ಮಾಡಿ ಮತ್ತಷ್ಟು ಕಾರ್ಯಕರ್ತರಿಗೆ, ನಾಯಕರಿಗೆ ಹುರುಪು ಹುಮ್ಮಸ್ಸನ್ನು ತುಂಬ್ತಾ ಇದ್ದಾರೆ.